ಈ ರೇಷ್ಮೆ ಹುಳಿನ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಈ ಹುಳ ಜನಿಸಿ 22 ದಿನಕ್ಕೆ ಈ ಥರ ಆಗುತ್ತೆ, ಹಣ್ಣಾಗುತ್ತೆ. ಇದು ಹಣ್ಣಾಗಬೇಕಾದ್ರೆ 4 ಸತಿ ಪೊರೆನ ತೆಗೀತದೆ. ಪೊರೆನ ಅಂದರೆ ಒಂದು ಜರಕ್ಕೆ ಒಂದು ಸತಿ ತೆಗೀತದೆ, ಎರಡನೇ ಜರಕ್ಕೆ 2 ಸತಿ ತೆಗೀತದೆ ಪೊರೆನ, 3 ಜರಕ್ಕೆ 3 ಸತಿ ತೆಗೀತದೆ, 4 ಜರಕ್ಕೆ 4ನೇ ದಿನಕ್ಕೆ ಪೊರೆ ತೆಗೀತದೆ. ಪೊರೆ ತೆಗೆದು 4 ದಿನ ಆದಮೇಲೆ 8 ದಿನಕ್ಕೆ ಈ ಥರ ಆಗುತ್ತೆ. ಈ ಥರ ಆದಾಗ ಇದಕ್ಕೆ ಒಟ್ಟು 10 ಕಾಲು ಬರ್ತವೆ. ಈ ಥರ ಕಾಲುಗಳು 10 ಕಾಲು, 6 ಕೈ ಇರ್ತವೆ. 6 ಕೈಗಳೈತೆ ನೋಡಿ ಮುಂದ್ಗಡೆ 6 ಕೈ. ಇದಕ್ಕೆ ಏಕಜೀವಿ, ಇದಕ್ಕೆ ಕಳ್ಳುಗಳಿಲ್ಲ ನೋಡಿ. ಒಳಗಡೆ ಯಾವ ಥರ ಮಾಡ್ತೇವೆ ನೋಡಿ. ಇದು ಸ್ಟಾರ್ ಇದಕ್ಕೆ 20 ಸ್ಟಾರ್ಗಳಿವೆ. ಇದು ಜನಿಸಿ 22 ದಿನಕ್ಕೆ ಇದು ಈ ಥರ ಗೂಡು ಕಟ್ಟುತ್ತೆ. ತಾನು ಗೂಡು ಮಾಡಿಕೊಂಡು ಮನೆ ಮಾಡ್ಕೊಂಡಾದಮೇಲೆ ಅದು ಪುನಃ ರೀಲಿಂಗ್ ಮಾಡ್ತಾರೆ. ರೀಲಿಂಗ್ ಮಾಡುವಾಗ ಬಿಚ್ಚಿದ್ರು ಇದು 8 ದಿನ ಆದ್ರೂ ಇದು ಸಾಯಲ್ಲ. ಆಹಾರ ತಿಂದು ಇದ್ರೂ ಇದು ಒಳಗಿರುವಂಥ ಜೀವಕೋಶನ ಉಪಯೋಗಿಸ್ಕೊಂಡು ತನ್ನ ಜೀವನ ಉಳಿಸ್ಕೊಂಡು ತಾನು ಮೊಟ್ಟೆ ಮಾಡೋ ಗಂಟ ಜೀವಂತವಾಗಿಯೇ ಉಳಿಯುವಂಥ ಜೀವಿ ಅಂದರೆ ಇದು ರೇಷ್ಮೆ. ರೇಷ್ಮೆ ಅನ್ನೋದು ನಿಮ್ಗೆ ಗೊತ್ತು ಏನೇನು ಉಪಯೋಗ ಆಯ್ತದೆ ಅಂತ. ಅದರಿಂದ ರೇಷ್ಮೆ ಇದ್ರ ಬಗ್ಗೆ ಇನ್ನು ವಿವರಗಳು ಕೊಡ್ತಾ ಹೋದರೆ ದಿನಗಟ್ಟಲೆ ಬೇಕು. ಇವತ್ತಿಗೆ ಇದು ಸಾಕು.